ನೋಡಿ, ತಪಸ್ವಿಗಳು ಮಾಡಿಕೊಂಡಿರುವಂತಹ ಕೆರೆ ಇದು. ನೀರಿಗಾಗಿ ಸ್ನಾನ ಮಾಡಲಿಕ್ಕೆ, ಸ್ನಾನ ಮಾಡಿಕೊಂಡು ಕೂತ್ಕೊಂಡು ತಪಸ್ಸು ಮಾಡಲಿಕ್ಕೆ ಈ ಪ್ಲೇಸು ಎಂಥ ಪ್ಲೇಸ್ ಅಂದರೆ ಇದು ಇಲ್ಲಿ ಬ ಇಲ್ಲಿ ಸ್ವರ್ಗ ಕಣ್ರಿ, ಸ್ವರ್ಗ, ಸ್ವರ್ಗ ಇದು. ನಿಜ ಹೇಳ್ಬೇಕಂದ್ರೆ ನಾವು ಕೂಡ ತಪಸ್ಸು ಮಾಡಿದಂತಹ ಜಾಗನೂ ಹೀಗೆ ಇದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಇದು ತಿರುಪತಿಯಲ್ಲಿರುವಂತಹ ತಿರುಮಲ ವೆಂಕಟೇಶ್ವರ ದೇವಸ್ಥಾನದ ಆಂಜನೇಯ, ಜಪಾಲಿ ಆಂಜನೇಯ ದೇವಸ್ಥಾನದ ಮೇಲಿರುವಂತಹ ನೀರಿದು. ತಿರುಪತಿ ತಿರುಮಲದಿಂದ ಒಂದು ಏಳರಿಂದ ಎಂಟು ಕಿಲೋಮೀಟ್ರ್ ಆಗ್ತದೆ. ಇಲ್ಲಿ ಎಂಥ ಪಾಸಿಟಿವ್ ಎನರ್ಜಿ ಇದೆ ಅಂದರೆ ತಪಸ್ವಿಗಳು ಗಾಳಿ ಇಲ್ಲಿ ಎಲ್ಲ ತುಂಬಿಕೊಂಡಿದೆ. ತಪಸ್ವಿಗಳ ಬೆಟ್ಟವೇ ಇದು ಜಪಾಲಿ ಆಂಜನೇಯ ಅಂತ. ಇಲ್ಲಿ ತಪಸ್ವಿಗಳಿದ್ದರು, ತುಂಬ ಜನ ತಪಸ್ವಿಗಳು ತಪಸ್ಸು ಮಾಡಿ ಸಿದ್ಧಿ ಸಾಧಕರು ಬಂದು ಇಲ್ಲಿ ಸಿದ್ಧಿ ಮಾಡಿಕೊಂಡು ಅವರ ಕೆಲಸ ಕಾರ್ಯಗಳಿಗೆ ಮತ್ತೆ ಹೋಗಿದ್ದಾರೆ. ಎಷ್ಟು ನೆಮ್ಮದಿ ಸಿಗ್ತದೆ ಅಂದರೆ ತುಂಬಾ ನೆಮ್ಮದಿ ಸಿಗ್ತದೆ. ವೀಕ್ಷಕರೇ, ಜಪಾಲಿ ಆಂಜನೇಯ ದೇವಸ್ಥಾನಕ್ಕೆ ಬಂದರೆ ಪ್ಲಾಸ್ಟಿಕ್ ಬಾಟ್ಲ್ ಹೊತ್ತಾಕೋದು, ಪ್ಲಾಸ್ಟಿಕ್ಕು ಹೊತ್ತಾಕೋದು, ನೀರಲ್ಲಿ ಬಟ್ಟೆಗಳನ್ನು ಒಗೆಯೋದು ಇದೆಲ್ಲ ದಯವಿಟ್ಟು ಮಾಡಬೇಡಿ. ನೋಡಿ, ತುಂಬ ಬಟ್ಟೆಗಳನ್ನೆಲ್ಲ ಒಗೆದು ನೀರನ್ನು ಮಲಿನ ಆಗೋ ಥರ ಮಾಡ್ತಾರೆ ಈ ಜನಗಳಿಗೆ.